ನಮಸ್ಕಾರ ಸ್ನೇಹಿತರ, ಯಾರ್ಯಾರಿಗೆ ಪಿಂಚಣಿ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ ನೋಡಿ. ಸೊ ಈಗ ತಾನೇ ರಿಲೀಸ್ ಆಗಿರ್ತಕ್ಕಂಥದ್ದು. ಹೌದು, ನಿನ್ನೆ ಎಲ್ಲ ಮೊನ್ನೆನೆ ರಿಲೀಸ್ ಆಗಿದೆ. ಸೊ ಈಗಾಗಲೇ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ರಿಲೀಸ್ ಆಗಿತ್ತಲ್ವಾ, ಅದೇ ಸಂದರ್ಭದಲ್ಲಿ ಈ ಕಡೆ ಪಿಂಚಣಿ ಹಣ ಕೂಡ ರಿಲೀಸ್ ಮಾಡಲಾಗಿದೆ. ಈ ಕಡೆ ಗ್ಯಾರಂಟಿ ಯೋಜನೆಗಳಲ್ಲಿ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಡೆಯುತ್ತೆ, ಆದ್ರೆ ಪಿಂಚಣಿ ಮಾತ್ರ ಕೊಡ್ಲೇಬೇಕು. ಯಾಕಂದ್ರೆ ಈ ಪಕ್ಷ ಬದಲಾಗಿ ಯಾವುದೇ ಪಕ್ಷ ಬಂದಿದ್ರು ಸಹಿತ ಈ ಪಿಂಚಣಿ ಯೋಜನೆ ಇದ್ದೇ ಇರತ್ತೆ. ಆದ್ರೆ ಗ್ಯಾರಂಟಿಗಳು ಯೋಜನೆಗಳು ಇರತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಪಿಂಚಣಿ ಯೋಜನೆ ಮಾತ್ರ ಇದ್ದೇ ಇರತ್ತೆ. ಹಾಗಾಗಿ ಈ ಪಿಂಚಣಿ ಯೋಜನೆಯಲ್ಲಿ ತೊಡಕುಗೊಳಿಸ್ಲಿಕ್ಕೆ ಆಗೋದಿಲ್ಲ, ಸೊ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ, ಇದನ್ನ ಸತತವಾಗಿ ಕೊಡ್ಲೇಬೇಕಾಗತ್ತೆ. ಸೊ ಹಿರಿಯ ನಾಗರಿಕರಿಗೆ, ಅಂಗವಿಕಲರಿಗೆ, ವಿಧವಾ ಮಹಿಳೆಯರಿಗೆ ಸೊ ಈಗಾಗಲೇ ಪಿಂಚಣಿಯಲ್ಲಿ ಒಂದಿಷ್ಟು ಹೆಚ್ಚಳ ಆಗ್ತಾ ಇದೆ. ಹಾಗಾದ್ರೆ ಎಷ್ಟು ದುಡ್ಡು ಹೆಚ್ಚಳ ಆಗ್ತಾ ಇದೆ, ಕೇಂದ್ರ ಸರ್ಕಾರದಿಂದ ಎಷ್ಟು ಹೆಚ್ಚಳ ಆಗ್ತಾ ಇದೆ, ರಾಜ್ಯ ಸರ್ಕಾರದಿಂದ ಎಷ್ಟು ಹೆಚ್ಚಳ ಆಗ್ತಾ ಇದೆ, ಈ ಎಲ್ಲ ವಿಷಯವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಪಿಂಚಣಿದ ಈಗ ಯಾವ ರೀತಿಯಾಗಿ ಈಗ 21ನೇ ಕಂತಿನ ಹಣ ಜಮಾ ಆಗ್ತಾ ಇದೆ ನೋಡಿ, ಅದೇ ರೀತಿಯಾಗಿ ಈ ಕಡೆ ಪಿಂಚಣಿ ಯೋಜನೆಯಲ್ಲಿ ಕೂಡ ಜಮಾ ಆಗ್ತಾ ಇದೆ. ಹೌದು, ಗೃಹಲಕ್ಷ್ಮಿ ಯೋಜನೆಯನ್ನ ನೀವು ಯಾವ ರೀತಿಯಾಗಿ 21ನೇ ಕಂತಿನ ಹಣ ರಿಲೀಸ್ ಆದ ತಕ್ಷಣ ಪಡ್ಕೊಳ್ತಾ ಇದ್ದೀರಿ ನೋಡಿ, ಹಾಗೆ ಪಿಂಚಣಿ ಯೋಜನೆಯಲ್ಲಿ ಕೂಡ ಅದೇ ಪ್ರಕಾರ ಪಡಿತಾ ಇದ್ದೀರಿ. ಈಗ 21ನೇ ಕಂತಿನ ಹಣ ರಿಲೀಸ್ ಆಗಿದೆ ಸಂದರ್ಭದಲ್ಲಿನೇ ಪಿಂಚಣಿ ಹಣ ಕೂಡ ರಿಲೀಸ್ ಮಾಡಿದೀವಿ ಅಂತ ಅಧಿಕೃತವಾಗಿ ಸರ್ಕಾರ ತಿಳಿಸಿರ್ತಕ್ಕಂಥದ್ದು. ಹೌದು, ಆ ಪಿಂಚಣಿ ಬಗ್ಗೆ ಮಾಧ್ಯಮದವರು ಮಾಹಿತಿ ಕೇಳಿದಾಗ ಈ ರೀತಿ ಹೇಳಿದ್ದಾರೆ. ಸೊ ಅದೇ ಸಂದರ್ಭದಲ್ಲಿ ನಾವು ರಿಲೀಸ್ ಮಾಡಿದೀವಿ ಪಿಂಚಣಿ ಹಣ. ಈಗಾಗಲೇ ಆಗಸ್ಟ್ ಮತ್ತು ಜುಲೈದ ಯಾರ್ಯಾರಿಗೆ ಜಮಾ ಆಗಿರಲಿಲ್ಲ, ಜುಲೈದು ಕೂಡ ಕ್ಲಿಯರ್ ಮಾಡಿದೀವಿ, ಆಗಸ್ಟ್ ಕೂಡ ರಿಲೀಸ್ ಮಾಡಿದೀವಿ. 800ರಿಂದ 1200ಕ್ಕೆ ಏರಿಕೆ ಆಗಿದೆ ಅಂತೆ. ಹೌದು, ನಮ್ಮ ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಮಾತ್ರ ಪಿಂಚಣಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಹೌದು, 7ರಿಂದ 8% ಅಷ್ಟು ಹೆಚ್ಚಳ ಆಗಿದೆ. ಹಾಗಾದ್ರೆ ಎಷ್ಟು ಹೆಚ್ಚಳ ಆಗದ ಹಾಗೆ ಅಂದ್ರೆ 800ರಿಂದ 1200, 1200ಕ್ಕೆ ಏರಿಕೆ ಆಗಿರತ್ತೆ. ಅದೇ ರೀತಿಯಾಗಿ ಈ ಕಡೆ ನಮ್ಮ ರಾಜ್ಯ ಸರ್ಕಾರದಿಂದನೂ ಕೂಡ ಪಿಂಚಣಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಯಾರಿಗೆ ಅಂದ್ರೆ ಹಿರಿಯ ನಾಗರಿಕರಿಗೆ. ಆ ಹಿರಿಯ ನಾಗರಿಕರಲ್ಲಿ ವಿಧವಾ ಒಂದು ಮಹಿಳೆಯರು ಕೂಡ ಇರ್ಬೋದು, ವಿಧವಾ ಮಹಿಳೆಯರು ಇರ್ಬೋದು, ಈ ಕಡೆ ಒಂದು ಹಿರಿಯ ವಯಸ್ಕರು ಪುರುಷರು ಕೂಡ ಇರ್ಬೋದು. ಒಟ್ಟಾರೆಯಾಗಿ 60 ವರ್ಷ ಮೇಲ್ಪಟ್ಟವರಿಗೆ ಈ ಕಡೆ ವಿಧವಾ ಪಿಂಚಣಿ ಪಡಿತಾ ಇರಬಹುದು. ಮತ್ತೆ 60 ವರ್ಷ ಮೇಲ್ಪಟ್ಟ ಇದ್ದವರಿಗೆ ಅವರಿಗೆ 1200ರಿಂದ 2000ಕ್ಕೆ ಏರಿಕೆ ಆಗಿರುವಂತದ್ದು. ಹೌದು, 800 ಅಥವಾ 1200 ಈ ರೀತಿ ಜಮಾ ಆಗ್ತಾ ಇದೆ ಅಲ್ವಾ, ನಿಮಗೆ 2000ಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಅದು ಹೋದ ವರ್ಷದಲ್ಲಿನೇ ಇಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರು, ಹಿರಿಯ ನಾಗರಿಕರ ಒಂದು ದಿನಾಚರಣೆದಂದು ಒಂದು ಸಭೆಯಲ್ಲಿ ಹೇಳ್ತಾರೆ ಬೆಂಗಳೂರು ನಗರದಲ್ಲಿ.
ನಾವು ಕಳೆದ 2 ವರ್ಷದಿಂದ ಹಿರಿಯರಿಗೆ ಪಿಂಚಣಿ ಹೆಚ್ಚಳ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದೀವಿ, ಆದ್ರೆ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಆದ್ರೆ ಆಗಿರ್ಲಿಲ್ಲ. ಸೊ ಈ ಒಂದು ವರ್ಷದ ಒಳಗಾಗಿ ಅಂದ್ರೆ 2026 ಒಂದು ಸ್ಟಾರ್ಟ್ ಆಗುವುದರ ಒಳಗಾಗಿ ನಾವು ಪಿಂಚಣಿಯನ್ನ ಹೆಚ್ಚಳ ಮಾಡ್ತೀವಿ, ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನ ಹೆಚ್ಚಳ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಅದೇ ಮಾಹಿತಿಯ ಪ್ರಕಾರ ಈಗ ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ. ಸೊ ಎಷ್ಟು ಅಂದ್ರೆ ಸುಮಾರು ಈಗ 1200 ರೂಪಾಯಿ ಜಮಾ ಆಗ್ತಾ ಇದ್ರೆ 2000ಕ್ಕೆ ಏರಿಕೆ ಆಗ್ತಾ ಇರುವಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಇಲ್ಲ ಅಂದ್ರೆ ನೀವು ಈ ಕೆಲಸ ಮಾಡ್ಬೋದು ಅಂತಾನೂ ಕೂಡ ತಿಳಿಸಿದ್ದಾರೆ. ಹಾಗಾದ್ರೆ ಯಾವ ಕೆಲಸ ಅಂದ್ರೆ, ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ, ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ಪಡ್ಕೊಳ್ತಾ ಇರ್ತೀರಿ ಆ ಬ್ಯಾಂಕ್ ನಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ಆಗ ಮಾತ್ರ ಪಿಂಚಣಿ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಸೊ ಈಗ ಪ್ರತಿಯೊಂದು ಸ್ಕೀಮ್ ನಲ್ಲಿ ಎಲಿಜಿಬಲ್ ಇದ್ದಂತವರಿಗೆ ಮಾತ್ರ ದುಡ್ಡು ಜಮಾ ಆಗಲಿದೆ. ಇದಂತೂ 100% ನಿಜವಾಗಿರ್ತಕ್ಕಂಥದ್ದು, ನಿಮಗೂ ಕೂಡ ಗೊತ್ತಿದೆ, ಹೆಚ್ಚಾಗಿ ಹೇಳುವಂತಹ ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರ ಬಹಳಷ್ಟು ವೆರಿಫೈ ಮಾಡ್ತಾ ಇದೆ, ಪ್ರತಿಯೊಂದು ಸ್ಕೀಮ್ ನಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ವೆರಿಫಿಕೇಶನ್ ಮಾಡ್ತಾ ಇದೆ. ಸುಮಾರು 23 ಲಕ್ಷ ಫಲಾನುಭವಿಗಳನ್ನ ಈ ಒಂದು ಪಿಂಚಣಿ ಯೋಜನೆಯಿಂದ ಹೊರಗಿಡಲಾಗಿತ್ತು. ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಹಾಗಾಗಿ ನಾವು ಎಲಿಜಿಬಲ್ ಇದ್ರೆ ಮಾತ್ರ ದುಡ್ಡನ್ನ ಪಡ್ಕೊಳ್ತೀವಿ ಅಂತಕ್ಕಂಥದ್ರ ನಮ್ಮ ಮೈಂಡ್ ನಲ್ಲಿ ಇಟ್ಕೊಳ್ಬೇಕು. ಏನೇ ಥರ್ಡ್ ಪಾರ್ಟಿಯಿಂದ ನಾವು ಅಪ್ಲಿಕೇಶನ್ ಹಾಕ್ತಿವಿ, ನಾವು ದುಡ್ಡು ಕೊಟ್ಟು ಅಪ್ಲಿಕೇಶನ್ ಹಾಕಿ ಹಣವನ್ನ ಪಡಿತೀವಿ, ಈ ರೀತಿ ಏನಾದ್ರೆ ಅನ್ಕೊಂಡಿದ್ದೆ ಆದ್ರೆ ಈ ರೀತಿ ನಡೆಯೋದಿಲ್ಲ. ಸರ್ಕಾರ ಬಹಳ ಸ್ಟ್ರಿಕ್ಟ್ಲಿ ಕೆಲಸ ಮಾಡ್ತಾ ಇದೆ. ಈ ಕಡೆ ರೇಷನ್ ಕಾರ್ಡ್ ಅಂತ ಮಾಡ್ಲಿಕ್ಕೆ ಆಹಾರ ಇಲಾಖೆಗೆ ಹೇಳ್ತಾ ಇದೆ, ಕಂದಾಯ ಇಲಾಖೆಗೂ ಕೂಡ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಹೇಳ್ತಾ ಇದೆ. ಪಿಂಚಣಿಯಲ್ಲಿ ಕೂಡ ಸಾಕಷ್ಟು ಟೀಮ್ ವರ್ಕ್ ನಡೀತಾ ಇದೆ. ಪಿಂಚಣಿದಲ್ಲಿ ವೆರಿಫೈ ಆಗಿದೆ, 23 ಲಕ್ಷಗಳ ಫಲಾನುಭವಿಗಳನ್ನ ಹೊರಗಿಡಲಾಗಿದೆ. ಅದರಲ್ಲಿ ವಿಧವಾ ಮಹಿಳೆಯರು ಬಂದ್ರು, ಹಿರಿಯರು ಬಂದ್ರು, ಅಂಗವಿಕಲರು ಬಂದ್ರು. ಇನ್ನು ಅಂಗವಿಕಲರು ಕೇಳಬಹುದು, ನಮ್ಗೆ ಯಾಕೆ ಪಿಂಚಣಿ ಹೆಚ್ಚಳ ಆಗಿಲ್ಲ ಅಂತ. ಸೊ ನಿಮ್ಮ ಅಂಗವೈಕಲ್ಯದ ಮೇಲೆ ನಿಮಗೆ ಪಿಂಚಣಿ ಹೆಚ್ಚಳ ಆಗಿರುತ್ತೆ. ಆಲ್ರೆಡಿ ನಿಮಗೆ ಪಿಂಚಣಿ ಹೆಚ್ಚಳನೇ ಇರುತ್ತೆ. ಯಾಕಂದ್ರೆ ನಿಮ್ಮ ಅಂಗವೈಕಲ್ಯತೆ ಅಂದ್ರೆ ಒಬ್ಬೊಬ್ಬರಿಗೆ ಕೈ ಇರ್ಲಿಲ್ಲ ಅಂದ್ರೆ, ಬರೀ ಒಂದು ಕೈ ಇರ್ಲಿಲ್ಲ ಅಂದ್ರೆ 1000 ಜಮಾ ಆಗ್ತಾ ಇದ್ರೆ, ಇನ್ನು ಎರಡೂ ಕೈ ಒಬ್ಬೊಬ್ಬರಿಗೆ ಇರೋದಿಲ್ಲ, ಅವರಿಗೆ 2000 ಜಮಾ ಆಗುತ್ತೆ. ಈ ರೀತಿ ನಿಮಗೆ ಹೆಚ್ಚಿನ ಅಂಗವೈಕಲ್ಯತೆ ಇರತ್ತೆ ಇದ್ದಿದ್ದೆ ಆದ್ರೆ ನಿಮ್ಗೆ ಹೆಚ್ಚಿನ ದುಡ್ಡು ಜಮಾ ಆಗುತ್ತೆ. ಈ ರೀತಿ ಡಿಫರೆನ್ಸ್ ಇರುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇದನ್ನು ಹೊರತುಪಡಿಸಿ ಇನ್ನೇನೇ ಕ್ವಶನ್ಸ್ ಕೇಳೋದಿದ್ರು ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.